ಓ, ಇದೊಳ್ಳೆ ಕತೆ ಆಗೋಯ್ತಲ್ಲಪ್ಪ, ಕರೆಂಟ್ ಬೇರೆ ಹೋಯ್ತು, ಏನಪ್ಪ ಮಾಡೋದು ಇವಾಗ ನೀರು ಹಿಡಿಯೋಕ್ಕೆ? ನಾನು ಬಿನ್ಗೆಯಲ್ಲಿ ಹಾಳಾದವ್ನು, ನಾನು ಬಿನ್ಗೆಯಲ್ಲಿ ನೀರಾರ ಇಟ್ಕೊಂಡಿಲ್ಲ ಏನಿಲ್ಲ. ಇನ್ನೇನು ಕರೆಂಟ್ ಐತಲ್ಲ, ಬೋರಲ್ಲಿ ನೀರು ಬರ್ತಿರುತ್ತೀನಿ, ಇಟ್ಕೊಂಡು ಔಷಧಿ ಹೊಡಿಬೋದು ಅಂತ ನಾನು ಸುಮ್ಮನಾದ್ರೆ ಕರೆಂಟ್ ಹೋಯ್ತಲ್ಲ, ಇವಾಗ ಏನಪ್ಪ ಮಾಡೋದು? ಔಷಧಿ ಹೊಡೆಯೋದು ಅರ್ಧಂಬರ್ಧ ನಿಂತೋಗ್ಬಿಡುತ್ತೆ. ಥೋ, ಒಳ್ಳೆ ಕತೆ ಆಗೋಯ್ತಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ? ಇನ್ನೇನು ಊರ ಹತ್ರ ಹೋಗಿ ನೀರು ಇಟ್ಕೊಂಬರಕ್ಕಾಗಲ್ಲ ಏನಿಲ್ಲ, ಸುಮ್ಮನೆ ಹಿಂಸೆ ಆಗೋಗುತ್ತೆ. ಕರೆಂಟ್ ಬರೋವರೆಗೂ ಕಾದು ನೋಡಿ ಇನ್ನೊಂದ್ಸಲಿ ಔಷಧಿ ಹೊಡೆದು ಹೋದ್ರೆ ಆಗುತ್ತೆ, ಇನ್ನೇನು ಮಾಡೋಣ.
ಏನ ರಂಗಪ್ಪ, ಏನ್ ಸಮಾಚಾರ? ಅದ್ಯಾಕೆ ಔಷಧಿ ಹೊಡಿದಂಗೆ ಹಂಗೆ ನಿಂತೀಯಾ? ಯಾಕ, ಏನಾಯ್ತಾ? ಹಾ.
ಓ, ಏನು ಹೇಳಮ್ ಬಾರ್ಲಾ ಶಂಕರಪ್ಪ, ಒಳ್ಳೆ ಗ್ಯಾಚಾರ, ಏನು ಮಾಡೋಣ? ಕರೆಂಟ್ ಐತಂತ ನಾನು ನೀರು ಇಟ್ಕೊಂಡಿಲ್ಲ ಏನಿಲ್ಲ. ಇನ್ನೇನು ಮೋಟ್ರು ಆನ್ ಮಾಡಿದ್ನಲ್ಲ, ಮೋಟ್ರಲ್ಲೇನೆ ನೀರು ಇಟ್ಕೊಂಡು ಇನ್ನೇನು ಔಷಧಿ ಹೊಡಿಬೋದು ಅಂತ ನಾನು ನೋಡಿದ್ರೆ ಕರೆಂಟ್ ಹೋಗ್ಬಿಟ್ಟಿತ್ತಲ್ಲ, ಏನೋ ಮಾಡೋಣ. ನಾನು ಬಿನ್ಗೆ ಹಾಳಾದವ್ನು ಬಿನ್ಗೆ ತಗೊಂಬಂದಿದ್ದು, ನೀರಾರ ಇಟ್ಕೊಂಡಿಲ್ಲ ಬಿನ್ಗೆಲು, ಒಳ್ಳೆ ಕೆಲಸ ಆಗೋಯ್ತಲ್ಲ. ಅರ್ಧ ಹೊಡೆದಿದ್ದೀನಿ, ಇನ್ನೊಂದು ಅರ್ಧ ಆಗ್ಬಿಟ್ಟಿದ್ರೆ ಇನ್ನೊಂದು ಬಿನ್ಗೆ ಸಿಕ್ಬಿಟ್ರೆ ಸಾಕಾಗಿತ್ತು ನನಗೆ. ನಾನು ಯಾಮಾರ್ಬಿಟ್ಟೆ ನೋಡು ಹಾಳಾದವನು. ಈಗ ಕರೆಂಟ್ ಬರೋವರೆಗೂ ಇನ್ನೂ ಕಾಯ್ಕೊಂಡು ಹಿಂಗೆ ಕುತ್ಕೊಂಡ್ಬಿಡ್ಬೇಕು ನೋಡು. ತಿಂಡಿ ತಿಂದಿಲ್ಲ ಏನಿಲ್ಲ, ಯಾವಾಗ ಹೋಗೋಣ ಮಂತಾವ, ಒಳ್ಳೆ ಹಿಂಸೆ ಆಗೋಯ್ತಲ್ಲ.
ಕಣ ರಂಗಪ್ಪ, ನಿನಗೆ ಜ್ಞಾನ ಇಲ್ವೇನೋ ನಿನ್ಗೆ? ಹಾ, ಒಂದ್ ಬಿನ್ಗೆ ಯಾವ ತರ ಕರೆಂಟು ಯಾವಾಗ ಏನು ಎತ್ತ ಅಂತ ಹೇಳಕ್ಕಾಗಲ್ಲ ಏನಿಲ್ಲ. ಒಂದ್ ಬಿನ್ಗೆ ಹಿಡಿದು ನೀನು ಇಟ್ಕೊಂಡಿರ್ಬೇಕು ತಾನೇ ನೀನು? ಹಾ, ಅದ್ ಯಾವ ಸೀಮೆ ಅನುಭವಿಸ್ತಾ ಏನಪ್ಪ ನೀನ್ ಅತ್ಲಾಗಿ ಆರಂಭ ಮಾಡ್ತೀಯಂತೆ, ಹಿಂಗ ಮಾಡೋದ್ ನೀನು?
ಓ, ನಾನು ಮರ್ತೋಗ್ಬಿಟ್ಟೆ ಕಣ ಶಂಕರಪ್ಪ. ನಾನು ಏನಾಯ್ತಂದ್ರೆ ಔಷಧಿ ಬೇರೆ ಹೊಡಿತಿದ್ದೆ ನೋಡು, ಅದೇ ಜ್ಞಾನದ ಕಡೆ ಸುಮ್ಮನಾಗ್ಬಿಟ್ಟೆ ನಾನು. ಇನ್ನು ಇನ್ನೇನು ಕರೆಂಟ್ ಹೋಗೋದು ಲೇಟ್ ಅಲ್ವಾ, ಹನ್ನೆರಡು ಗಂಟೆಗಲ್ವಾ ಕರೆಂಟ್ ಹೋಗೋದು, ಇನ್ನೇನು ಇರುತ್ತಲ್ಲ ಅಂದ್ಕೊಂಡು ನಾನು ಅದ್ರ ಕಡೆ ಏನು ಗಮನನೇ ಕೊಡ್ಲಿಲ್ಲ. ಸುಮ್ಮನೆ ಔಷಧಿ ಕೊಡಿಯೋ ಕಡೆ ಗಮನ ಕೊಟ್ಕೊಂಡು ಔಷಧಿ ಹೊಡಿತಿದ್ದೆ. ಖಾಲಿ ಆದ್ಮೇಲೆ ಬಂದು ನೋಡಿದ್ರೆ ಇನ್ನೊಂದ್ಸಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಔಷಧಿ ಹೊಡೆಯೋಣಂತ ಬಂದ್ರೆ ನೋಡಿದ್ರೆ ಹಿಂಗಾಯ್ತಲ್ಲ, ಏನೋ ಮಾಡೋದು ಇವಾಗ?
ಮಾಡಕ್ಕಾಗಲ್ಲ ಕಣೋ ರಂಗಪ್ಪ, ಇನ್ನೇನು ಕರೆಂಟ್ ಬರೋವರೆಗೂ ನೀನ್ ಕಾಯ್ಲೇಬೇಕು. ಇನ್ನು ಇನ್ನೇನು ಊರ ಹತ್ರ ಹೋಗಿ ಇಟ್ಕೊಂಬರಕ್ಕಾಗುತ್ತೇನಾ? ಹಾ, ಅದೆಷ್ಟೊತ್ತಾಗುತ್ತೆ? ನೀನು ಬೇರೆ ಈ ಕಡೆ ಬೈಕ್ ಬೇರೆ ಬರೋ ಓಡ್ಸೋಕ್ಕಾಗಲ್ಲ ಏನಿಲ್ಲ ನಿನ್ಗಿಲ್ಲಿ. ಆ, ಬ- ಎಲ್ಲ ಬದಿ ಮೇಲೆ ನೀನು ಬರ್ಬೇಕು. ಸುಮ್ನಿರ್ ನೋಡೋಣ, ಕರೆಂಟ್ ಬರೋವರೆಗೂ ಕಾದು ಆಮೇಲೆ ಬೇಕಾದ್ರೆ ಅದೇನು ಹೊಡ್ಕೊಂಡು ಹೋಗುವಂತೆ. ಸುಮ್ನಿರ್, ಆತ್ರ ಬೀಳ್ಬೇಡ.
ಏನು ಮಾಡೋಕ್ಕಾಗುತ್ತೋ, ಹಿಂಗೆ ಮಾಡ್ಬೇಕಿನ್ನೇನು, ಕರೆಂಟ್ ಬರೋವರೆಗೂ ಕಾಯ್ಲೇಬೇಕು ಇವಾಗ, ವಿಧಿ ಇಲ್ಲ.
ಆಗಲ್ ಕಣ್ಲ ರಂಗಪ್ಪ, ನಿನ್ ಕೈಲಿ ಆಗಲ್ಲ ಕಣೋ ಇವಾಗ, ವಯಸ್ಸಾಯ್ತಾ ಬೇರೆ ಬಂತು. ಆ ಮೊದ್ಲಂದ್ರೆ ಒಂದ್ ಸ್ವಲ್ಪ ವಯಸ್ಸಿತ್ತು, ಚೆನ್ನಾಗಿ ಹೊಲದ ಕೆಲಸ ಎಲ್ಲ ಮಾಡ್ತಿದ್ದೆ, ಹೊಲದ್ದು ತೋಟದ್ದೆಲ್ಲ ಕೆಲಸ ಮಾಡ್ತಿದ್ದೆ. ಇವಾಗೆಲ್ಲ ವಯಸ್ಸಾಯ್ತಾ ಬಂತು, ಔಷಧಿ ಹೊಡಿತಿರ್ತೀಯಪ್ಪ, ತಲೆಗಿಲೆ ಸುತ್ತ ಏನಾರು ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಯಾರೋ ಹೊಣೆ ಆಗ್ತಾರೆ. ಇಲ್ಲಿ ತೋಟದ ಹತ್ರ ಯಾರು ಇರಲ್ಲ, ಹೊಲ್ತಾ ಬಾ ತೋಟದ ಹತ್ರ ಯಾರು ಇರಲ್ಲ ಏನಿಲ್ಲ. ಆ ಆ, ನೋಡ್ಕೊಂಡು ಒಂದ್ ಸ್ವಲ್ಪ ಆ ಕುಮಾರಣ್ಣಂಗೋ ಯಾರಿಗಾರ ಹೇಳತ್ಲಾಗಿ ಔಷಧಿ ಗಿೌಷಧಿ ಹೊಡಿಸ್ತಲೆ, ನೀನ್ ಬಂದಿಯಲ್ಲ ಮಾರಾಯ. ಆ.
ಇಲ್ಲ ಕಣ ಶಂಕರಪ್ಪ, ನಮ್ಮ ಹುಡ್ಗನು ಹೇಳ್ದ, ನಿನಗೆ ಹುಷಾರಿರಲ್ಲ ಕಣಪ್ಪ ಬೇಡ, ನಾನು ಭಾನುವಾರ ಏನಾದರೂ ಯಾವತ್ತಾದ್ರೂ ಬಿಡು ಮಾಡ್ಕೊಂಡು ಔಷಧಿ ಹೊಡಿತೀನಿ, ಬೇಡ ಕಣ ಸುಮ್ಮನಿರು, ನೀನೇನು ಕೆಲಸ ಆಯ್ತು ಅದು ಮಂತಾವ್ ಮಾಡು ಅಂತ ಹೇಳ್ದ. ನಾನು ಇನ್ನೇನಪ್ಪ ಮಂತಾವ್ ಇನ್ನೇನು ಕೆಲಸ ಇರಲ್ಲ ಏನಿಲ್ಲ, ಮಂತಾವ್ ಕುತ್ಕೊಂಡು ಒಬ್ಬನೇ ಇನ್ನೇನಪ್ಪ ಮಾಡೋದು, ಬೇಜಾರಾಗ್ತಿರುತ್ತೆ, ಅದಕ್ಕತ್ಲಾಗಿ ಔಷಧಿ ಹೊಡೇನಂತ ಬಂದೆ. ಸಾಲ್ದಕ್ಕೆ ಆ ಹುಡುಗ ಒಬ್ನಿಗೆ ಏನೇನಂತ ಹೇಳನೇಳು ಕೆಲಸ, ಪಾಪ ಅವ್ನ ಒಬ್ನೇ ಏನೇನಂತ ಮಾಡ್ತಾನೆ. ಹಾಂ, ಪಾಪ ಟ್ಯಾಕ್ಟ್ರಿಗಲ್ಲೂ ಇಲ್ಲೂ ಕೆಲ್ಸಕ್ಕೂ ಹೋಗ್ತಿರ್ತಾನೆ, ಇತ್ಲಾಗಿ ಮನೆ ಕೆಲಸನೂ ಮಾಡಬೇಕು, ತೋಟದ್ದು ಹೊಲದ್ದು ಎಲ್ಲ ಮಾಡ್ಕೊಂಡು ಹೋದ್ರೆ ಪಾಪ ಅವನಿಗೂ ಹಿಂಸೆ ಆಗ್ಬಿಡುತ್ತತ್ಲಾಗಂತ ನಾನೇ ಅತ್ಲಾಗಿ ಇನ್ನೇನು ಮಾಡೋದಂತ ನಾನೇ ಒಡ್ಸ್ದೆ ಔಷಧಿ ಹೊಡಿಗೆ ಬಂದೆ.
ಒಂದು ಅರ್ಜೆಂಟ್ ಏನ್ ಮಾಡಿದೆ ಅಂದ್ರೆ ಹೂವು ಎಲ್ಲ ಬಿಟ್ಬಿಟ್ಟೈತೆ. ಈಗ ಕರೆಕ್ಟಾಗಿ ಒಳ್ಳೆ ಟೈಮ್ ನೋಡ್ಬಿಟ್ಟು ಔಷಧಿ ಹೊಡೆದು ಬಿಡ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಎಲ್ಲ ಅಧ್ವಾನ ಆಗ್ಬಿಡ್ತಾವಂತ ಅರ್ಧ ನಾನೇನ್ ಮಾಡಿದೆ, ಔಷಧಿ ಹೊಡೆದ್ಬಿಟ್ಟೆ ಬೇಗ ಆತ್ಲಾಗಿ. ಆ ನೋಡಿದ್ರೆ ಇಂಥ ಕತೆ ಆಗೈತಲ್ಲ, ಏನ್ ಮಾಡೋದು ಏನೋ ಇವಾಗ.
ಅಲ್ಲ ಕಣ ರಂಗಪ್ಪ, ತಿಂಡಿ ಬೇರೆ ತಿಂದಿಲ್ಲ ಅಂತಿದ್ಯಾ? ಒಂದು ಕೆಲಸ ಮಾಡು, ಹೋಗು ಮಂತ ಹೋಗ್ಬಿಟ್ಟು ತಿಂಡಿ ಗಿಂಡಿ ತಿನ್ಕೊಂಬ ಹೋಗು. ಕರೆಂಟ್ ಯಾವಾಗ ಬರುತ್ತೋ ಏನೋ ಯಾರಿಗೆ ಗೊತ್ತು. ಆ, ನಾನೇ ಪಕ್ಕದಲ್ಲೇ ಇಲ್ಲೇ ಹೊಲ್ತಾವ್ಲೇನೆ ಕೆಲಸ ಮಾಡ್ತಿರ್ತೀನಿ, ಹೊಲ್ತಾವ್ಲೆ ಇರ್ತೀನಿ. ಹಸುಗಳನ್ನೆಲ್ಲ ಕಟಾಕಕ್ಕೆ ಬೇರೆ ಬಂದಿದ್ದೆ, ಕರೆಂಟ್ ಏನಾದ್ರು ಬಂದರೆ ಮೋಟ್ರ್ ಆನ್ ಮಾಡಿಬಿಟ್ಟು ನೀರು ಹಿಡ್ದಿರ್ತೀನಿ ನಾನು. ಹೋಗಿ ನೀನು ತಿಂಡಿ ತಿನ್ಕೊಂಬ ಹೋಗು, ಇಷ್ಟೊತ್ತಾಗೈತೆ ಇನ್ನೂ ಹೊಟ್ಟೆ ಹಸ್ಕೊಂಡೆ ಇದೆಯಪ್ಪ, ತಿಂಡಿ ತಿನ್ಕೊಂಬ ಹೋಗು ಮೊದಲು.
ಹಿಂಗ್ ಮಾಡ್ಬೋದಿತ್ತು ಕಣ ಶಂಕರಪ್ಪ, ಆದ್ರೆ ಏನಂದ್ರೆ ನನಗೆ ಆಗಾಗ್ಲ ಓಡಾಡಕ್ ಆಗಲ್ಲ ಕಣ. ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಮನೆ ತಾವ ಸುಧಾರ್ಸ್ಕೋಬೇಕು. ತಿರ್ಗಾ ಬಿಸ್ಲಲ್ಲಿ ಬಂದ್ಬಿಟ್ಟು ತಿರ್ಗಾ ಅವಸ್ಥೆ ಯಾರು ಓಡ್ಕೊಂಡು ನಿನ್ಕೊಳ್ತಾರೆ, ಅದು ಕರ್ದ ಅತ್ಲಾಗಿ ಕರೆಂಟ್ ಬರುವವರೆಗೂ ಕಾಯ್ಕೊಂಡೆ ಅತ್ಲಾಗಿ ಹೊಡೆದೋಗ್ಬಿಡ್ತೀನಿ ಕಣ. ನನಗೆ ಆಗಾಗಲ ಓಡಾಡಕ್ ಆಗಲ್ಲ, ಏನಿಲ್ಲ, ಸುಮ್ನೆ ಹಿಂಸೆ ಆಗ್ಬಿಡುತ್ತೆ.
ಸರಿ ಕಣ, ಆಯ್ತಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ, ನಿನ್ನಿಷ್ಟ. ನಾನು ಹೇಳೋವರ್ಗೆ ಹೇಳ್ದೆ, ಯಾವಾಗ್ಲಾರು ಹೋಗು ಏನಾರ ಮಾಡ್ಕ. ನಾನು ಒಂಚೂರು ಹೋಗ್ಬಿಟ್ಟು ಒಂಚೂರು ಹಸ್ಗುಳ್ನಾರ ಕಟಾಕ್ ಬರ್ತೀನಿ.
ಇವತ್ತಿಂಗ್ ಏನಾಯ್ತು ಏನೋ, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ದಿನಾಲು ಇಷ್ಟೊತ್ತಿಗೆ ಬಂದು ತಿಂಡಿ ತಿನ್ಕೊಂಡು ಆ, ಮಾತ್ರೆ ನುಂಗಿ ಒಂದ್ ಗಳಿಗೆ ಸುಧಾರ್ಸ್ಕೊಂಡವ್ರು, ಇವತ್ತು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಬೈತೀನಿ, ದಿನಾಲು ಬಡ್ಕೊಂತಿದ್ದೀನಿ ನಾನು, ಹೇಳ್ತೀನಿ ಆ, ಬೇಗ ಬಂದ್ಬಿಟ್ಟು ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಮಾತ್ರೆ ನುಂಗಿ ಒಂದ್ ಗಳಿಗೆ ಸುಧಾರ್ಸ್ಕೋಬೇಕನ್ನೋದು ಡಾಕ್ಟರ್ ಹೇಳಿದಾರೆ. ಆ, ಹೊಲ್ತಾವ ಜಾಸ್ತಿ ಓಡಾಡ್ಬೇಡ, ಬಿಸ್ಲಲ್ಲೆಲ್ಲ ಆ ಊಟ ಮಾಡ್ದಂಗೆ ತಿಂಡಿ ತಿಂದಂಗೆ ಹಂಗೆಲ್ಲ ನಿನ್ಕೋಬಾರ್ದು ಅಂತ ಹೇಳಿದೀನಿ. ಆದ್ರೂ ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾರಲ್ಲ, ನನ್ ಮಾತ್ ಕೇಳಲ್ಲ ಏನಿಲ್ಲ. ಹ ಹೋಗತ್ಲಾಗಿ ಬರ್ಲಿ ಒಂದ್ ರೇಟ್ ಇವತ್ತು ಐತೆ ಇವತ್ತು. ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗಿ. ಮಾಡ್ಕೊಂಡು ತಿರ್ಗಾ ಕಾಯಿಲೆ ಬೀಳೋದು, ಮನೆಯವ್ರಿಗೆಲ್ಲ ಅಯ್ಯ ಅನ್ಸೋದು. ಆ ಹುಡುಗ ಪಾಪ ಏನೇನಂತ ಮಾಡ್ತಾನೆ. ಬರ್ಲಿ ಒಂದ್ ರೇಟ್ ಇವತ್ತು, ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗಿ. ಆ ಒಂದ್ ದಿವಸ ಹೇಳೋದು ಅರ್ಥ ಮಾಡ್ಕೊಳಲ್ಲ ಏನಿಲ್ಲ. ಗೌರಜ್ಜಿ, ಯಾಕೆ ಏನಾಯ್ತು? ಯಾಕ ಬೈಕಣ್ತಿರಂಗಿದ್ಯಾ ಕೂತ್ಕೊಂಡು? ಯಾಕಜ್ಜಿ, ಯಾರಿಗ್ ಬೈತಿರೋದು? ಯಾಕೆ ಏನಾಯ್ತಜ್ಜಿ? ಅಯ್ಯ ಏನು ಆಗಿಲ್ ಕಣ್ ಬಾರೆ ನೇತ್ರಮ್ಮ, ಇನ್ ಯಾರಿಗ್ ಬೈಕಣ್ ಹೇಳು? ನಿಮ್ ರಂಗಜ್ಜಿಗ್ ಬೈಕಣ್ತಿದೀನಿ ಅಷ್ಟೇ. ಬಾ ಕೂತ್ಕೋ ಬಾ, ತಿಂಡಿ ತಿಂದ ನೀನು? ಗೌರಜ್ಜಿ, ರಂಗಜ್ಜಿಗ್ ಬೈಕಣ್ತಿದ್ಯಾ? ಓಹೋ, ಪರವಾಗಿಲ್ಲ ಕಣಜ್ಜಿ ನೀನು ಅಂತಾರ. ಯಾಕಂದ್ರೆ ಏನು ಕೆಲಸ ಮಾಡ್ಸಲ್ಲ ನೋಡು ನಿಂತವ ಪಾಪ, ಕಾಲಾಗಲ್ಲ ಅಂತ ಹೊಲತ್ತಾವು ತೋಟತ್ತಾವು ಎಲ್ಲೂ ಕರಿದಲ್ಲ ಎಲ್ಲ ಕೆಲಸ ಮಾಡ್ಕೊಳತ್ ನೋಡುವ. ಅದಕ್ ನೀನ್ ಹಂಗ್ ಬೈಕಣ್ತಿರ್ತೀಯ ಅಲ್ವಾ ಯಾವಾಗ್ಲೂನು? ಆ ನಿಮ್ಮ ಅಜ್ಜಂದ ಏನ್ ಹೇಳ್ತೀಯ ಬಾರೆ ನೇತ್ರಮ್ಮ, ಸುಮ್ನೆ ಅತ್ಲಾಗಿ ಬೇಜಾರ್ ಮಾಡಿಸ್ಬೇಡ ನೀನು ಅತ್ಲಾಗಿ. ಆಹಾ, ಬಿ ಪಿ ಇರೋರು ಬೇಗ ಬಂದ್ಬಿಟ್ಟು ತಿಂಡಿ ತಿನ್ಕೊಂಡು ಬಿ ಪಿ ಮಾತ್ರ ನುಂಗ್ಬೇಕಂತ ಹೇಳಿದೀನಿ ನಾನು, ದಿನಾಲು ಬಡ್ಕೊಂತಿದ್ದೀನಿ. ನಿಮ್ಮ ಅಜ್ಜ ನೋಡಿದ್ರೆ ಇವತ್ತು ಹೊತ್ತೆಷ್ಟಾಗೈತ್ ನೋಡು, ಇಷ್ಟೊತ್ತಾದ್ರೂ ಬಂದಿಲ್ಲಮ್ಮ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರೇ ಹೊಣೆ ಆಗ್ತಾರೆ? ಹಾ ನೋಡಮ್ಮ, ನೀನೇ ಲೆಕ್ಕ ಹಾಕು. ಆ ಹುಡ್ಗ ಹುಡುಗಿ ಎಷ್ಟಂತ ನೋಡ್ತಾರೆ ಹೇಳಮ್ಮ ನೀನು? ನನಗೂ ಹುಷಾರಿರಲ್ಲ ಏನಿಲ್ಲ, ಇಬ್ರಾಳ್ಗೂನು ಹಾಸ್ಪಿಟ್ಲಿಗೆ ಅದೆಷ್ಟಂತ ಕರ್ಕೊಂಡೋಗಿ ತೋರಿಸ್ತಿರ್ತಾರೆ ಹೇಳು ಪಾಪ. ಅವ್ರ ಕೆಲಸ ಮಾಡ್ತಾರ, ಇನ್ನ ಬರೀ ನಮ್ಗೆ ಹಾಸ್ಪಿಟ್ಲ್ ತೋರ್ಸೋದೇ ಕೆಲಸ ಮಾಡ್ಕೊಂಡ್ ಕೂತ್ಕೊಂತಾರ ಅವ್ರು. ಹಾ ಎಷ್ಟಂತ ಅಯ್ಯೋ ಅನ್ಸನ, ನೀನೇ ಹೇಳಮ್ಮ.
ಅದು ಒಂಥರ ನಿಜ ಹೇಳಜ್ಜಿ. ಏನ್ ಮಾಡ್ತೀಯಾ ಈ ರಂಗಜ್ಜಿಗೆ ಏನಂದ್ರೆ, ಆ ಪಾಪ ಮೊದ್ಲಿಂದ ನಾನು ಕೆಲಸ ಮಾಡೈತಲ್ಲ ಜಿ, ಆ, ಹೊಲ ತೋಟ ಅಂದ್ರೆ ಅಷ್ಟಿಷ್ಟ ಅವರಿಗೆ. ಯಾವಾಗ ನೋಡು ಆ ರಂಗಜ್ಜ ಮಾತೆತ್ತಿರೆ ತೋಟತ್ತ ಹೋಗ್ತೀನಂತೆ, ಇಲ್ಲ ಹೊಲತ್ತ ಹೋಗ್ತೀನಂತ ಹೇಳುತ್ತೆ. ಆ ಅದ್ಯಾಕೆ ಹೋಗೈತೋ ಏನೋ, ಯಾಕೆ ಒತ್ತಾಗೈತೋ ಏನೋ. ಆ, ಬರ್ತಾ ಇರ್ತಾ ಸುಮ್ನಿರು, ಅದೇನ್ ಕೆಲ್ಸ ಗಿಲ್ಸ ಏನಾರ ಮಾಡ್ತಿರ್ಬೇಕು, ಇನ್ನೇನ್ ಬರುದ್ ಸುಮ್ನಿರು, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ಇನ್ನೊಂದೇನ್ ಗೊತ್ತೇನಜ್ಜಿ, ಹೊಲದ್ದು ತೋಟದ್ದು ಕೆಲಸ ಮಾಡಿದ್ರೆ ಕಣಜ್ಜಿ ಆರೋಗ್ಯ ಶುಗರ್ ಬಿ ಪಿ ಎಲ್ಲ ಕಂಟ್ರೋಲಿಗೆ ಬರೋದು ಸುಮ್ನಿರು, ಏನೂ ಆಗಲ್ಲ. ಅದ್ಯಾಕೆ ಹಿಂಗ್ ನೀನ್ ಹಂಗ್ ಬೈತಿದ್ಯಾ ವಜ್ಜಂಗೆ? ಕಣಮ್ಮ ನೇತ್ರಮ್ಮ, ಕೆಲಸ ಮಾಡ್ಕೊಳ್ಳಿ, ನಾನ್ ಬೇಡ ಅಂತ ಹೇಳ್ತಿಲ್ಲ. ಈ ಬಿಸ್ಲಲ್ಲೇನಮ್ಮ ಮತ್ತೆ ಇಷ್ಟೊಂದು ಒತ್ತು ಮಾಡ್ಕೊಂಡು ಯಾಕೆ ಬರ್ಬೇಕು ಹೇಳು? ಬೇಗ ಬಂದ್ಬಿಟ್ಟು ತಿಂಡಿ ತಿನ್ಕೊಂಡು ಮಾತ್ರೆ ನುಂಗಿ ಒಂದ್ ಗಳಿಗೆ ಸುಧಾರಿಸ್ಕೊಂಡು ಅದಾದ್ಮೇಲೆ ಬೇಕಾದ್ರೆ ಅದೇನಾರ ಕೆಲಸ ಮಾಡ್ಕೊಳ್ಳಿ, ನೆರಳು ಬಂದಾದ್ಮೇಲೆ. ನಾನ್ ಬೇಡ ಅಂತೀನ? ಹಾ ನೀನ್ ನೋಡು ಕಣೆ ನೇತ್ರಮ್ಮ, ನನಗೂ ಹೇಳಿ ಹೇಳಿ ನಿಮ್ ರಂಗಂಜುಗ್ ಸಾಕಾಗ್ಬಿಟ್ಟೈತೆ. ನನ್ ಮಾತು ಇನ್ನೆಲ್ ಕೇಳ್ತಾರೆ? ನೀನಾದ್ರೂ ಒಂಚೂರು ಕೂರಿಸ್ಕೊಂಡು ಬಿಡ್ಸೇಳು, ಹಿಂಗಿಂಗೆ ಕಾಯಿಲೆ ಇರೋರು ಬಿ ಪಿ ಇರೋರು ಮಾತ್ರೆ ಬೇಗ ನುಂಗ್ಬೇಕು, ಹಿಂಗಿಂಗೆ ಜಾಸ್ತಿ ಹೊತ್ತು ಬಿಡ್ಬಾರ್ದು, ಹೆಚ್ಚು ಕಮ್ಮಿ ಏನಾರು ಆದ್ರೆ ಯಾರು ಹೊಣೆ ಆಗ್ತಾರೆ ರಂಗಜ್ಜ ಅಂತ ನೀನೊಂಚೂರು ಕೂರಿಸ್ಕೊಂಡು ಹೇಳು ನೀನು. ಹಾ ಕಣ ಆಯ್ತು ಹೇಳಜ್ಜಿ, ಹೇಳ್ತೀನಿ. ಆ, ನಾನು ಕಿರಿಯವಳು, ಆದ್ರೆ ರಂಗಜ್ಜಂಗೆ ತಿಳಿಯಳ ಅಷ್ಟು ನಾನೇನ್ ದೊಡ್ಡವಳಾಗಿಲ್ಲ, ಆದ್ರೂ ಒಂದ್ ಮಾತು ಹೇಳೋದ್ ಹೇಳ್ತೀನಿ ತಾಳಮ್ಮ. ನೇನೆ ನೇತ್ರಮ್ಮ ಬಾ ಕೂತ್ಕೋ ಬಾ. ಏನ್ ಮಾಡಿದ್ದೆ ತಿಂಡಿ? ಹಾ ಇವತ್ತು ತಿಂಡಿ ದೋಸೆ ಮಾಡಿದ್ದೆ ಕಣ್ ಗೌರಜ್ಜಿ. ಯಾಕಂದ್ರೆ ಇವತ್ತು ನಮ್ಮ ಮನೇಲಿ ನಮ್ಮ ಅಪ್ಪನೂ ನಮ್ಮ ಅತ್ತೆ ಇರಿಲ್ಲ, ಅವ್ರು ಇದ್ದಿದ್ರೆ ಅಡ್ಗೆನೆ ಮಾಡ್ಬೇಕಿತ್ತು. ಅವ್ರು ಮುದ್ದೆ ಊಟನೇ ಮಾಡೋದು ಯಾವಾಗ್ಲೂ. ಬೆಳಗಿನ ಟೈಮು ತಿಂಡಿ ಗಿಂಡಿ ಜಾಸ್ತಿ ತಿನ್ನಲ್ಲ. ನಾನಿವತ್ತು ಅದಕ್ಕೆ ನಾನು ನಮ್ಮ ಹುಡುಗ ಇಬ್ಬರಾಳೇನೆ ಅಲ್ವಾ ಇನ್ನೇನು, ಆ, ದೋಸೆ ಬಿಟ್ಕೊಂಡಿದ್ದೆ ಕಣಜ್ಜಿ, ಬಹಳ ಚೆನ್ನಾಗೈತೆ. ಆ, ತಗೊಂಬರೋಣ ತಿಂತೀಯನಜ್ಜಿ? ಬಾ ಅಲ್ಲೇ ಊಟ ಮಾಡ್ಕೊಂಡ್ ಬರುವಂತೆ. ಬರ್ತೀಯನಜ್ಜಿ? ಅಲ್ಲೇ ತಿಂಡಿ ತಿನ್ಕೊಂಡ್ ಬರುವಂತೆ. ಕಣ್ ಸುಮ್ನಿರಮ್ಮ, ನೋಡೋದ್ ಮಧ್ಯಾಹ್ನ ಹೊತ್ತೇನಾದ್ರು ಬಂದು ತಿನ್ಕೊಂಬರ್ತೀನಿ, ಬೇಡ ಕಣ್ ಸುಮ್ನಿರ್. ಇವಾಗ ಇವಾಗಿನ್ನು ಮೊಳಕೆ ಕಟ್ಟಿದ ಹುಳ್ಳಿಕಾಳು ಸಾಂಬಾರಿಂದ ಒಂದ್ ಮುದ್ದೆ ತಿಂದು ಎಲೆ ಅಡ್ಕೆ ಹಾಕೊಂಡ್ ಕುಂತ್ಕೊಂಡಿದ್ದೀನಿ ನೋಡಮ್ಮ. ಹೊಟ್ಟೆ ತುಂಬೈತೆ, ಜಾಸ್ತಿ ತಿನ್ಬಿಟ್ರೆ ನನಗೂ ಹೊಟ್ಟೆಲೆಲ್ಲ ಒಂಥರ ಅಜೀರ್ಣ ಆಗಂಗ್ ಆಗ್ಬಿಡುತ್ತೆ, ಗಡ್ಸಾಗಂಗ್ ಆಗ್ಬಿಡುತ್ತೆ. ಸುಮ್ನಿರ್, ಏನು ಬೇಡ, ಆ, ಆಮೇಲೆ ಬೇಕಾದ್ರೆ ತಿಂದ್ರೆ ಆಗುತ್ತೆ. ಬಾ ಕೂತ್ಕೋ ಬಾ. ಇನ್ನೇನ್ ಸಮಾಚಾರ? ಏನ್ ಇಲ್ಕಣ್ ಗೌರಜ್ಜಿ ಸಮಾಚಾರ? ನಾನು ರಂಗಜ್ಜಂಗ್ ಹುಡುಕೊಂಡ್ ಬಂದೆ ಕಣಜ್ಜಿ, ರಂಗಜ್ಜನೇ ಬೇಕಿತ್ತು. ಆ, ಇನ್ನು ರಂಗಜ್ಜ ಬೇರೆ ಬಂದಿಲ್ಲ ಅಂತ ಹೇಳ್ತಿದ್ಯಾ, ಇನ್ನು ತಿಂಡಿ ತಿಂದಿಲ್ಲ ಅಂತ ಯಾರೇ ಹೇಳ್ತಿದ್ಯಾ, ಅದ್ ಯಾವಾಗ ಬರುತ್ತೋ ಏನೋ ನೋಡನ್ ಬಿಡು, ಇಲ್ಲೇ ಕಾಯ್ಕೊಂಡ್ ಕೂತ್ಕೊಂಡ್ತೀನಿ ರಂಗಜ್ಜ ಬರೋವರ್ಗು. ಯಾಕೆ ಮಣಿ ನೇತ್ರಮ್ಮ ರಂಗಜ್ಜ ಇವಾಗ? ಹಾ ಅಂತದ್ ಏನ್ ಕೆಲಸ ಮಾಡಿಸ್ಕೋಬೇಕಿತ್ತಮ್ಮ ನಿಮ್ ರಂಗಜ್ಜ ತಾವ? ಏನ್ ಇಲ್ಕಣ್ ಗೌರಜ್ಜಿ, ಇವತ್ತೇನ ನಮ್ಮ ಮಾವನವ್ರದ್ದೇನೋ ವರ್ಷದೆಡೆ ಅಂತೆ, ನಾಲ್ಕನೇ ವರ್ಷದ್ದು ಐದನೇ ವರ್ಷದ್ದು ವರ್ಷದೆಡೆ ಅಂತೆ. ಅದಕ್ಕೆ ನಮ್ಮ ಯಪ್ಪ ಫೋನ್ ಮಾಡಿತ್ತು ಹಿಂಗಿಂಗೆ. ನನಗೂ ಗೊತ್ತಿರಲ್ಲ, ನಾನು ಮರ್ತೋಗ್ಬಿಟ್ಟಿದ್ದೆ. ನಮ್ಮ ಯಪ್ಪ ಫೋನ್ ಮಾಡ್ಬಿಟ್ಟು ಹಿಂಗಿಂಗೆ ಅಪ್ಪಾಜಿದು ವರ್ಷದೆಡೆ ಐತೆ, ಒಂದೆರಡು ಕೋಳಿ ತಗೊಂಬಂದ್ಬಿಟ್ಟು ಪೂಜೆ ಮಾಡ್ಬಿಟ್ರಿ, ಏನಾರ ಎಡೆ ಏನಾರ ಮಾಡ್ಬಿಡ್ರಿ, ಒಂದ್ ಸ್ವಲ್ಪ ಸಾಂಬಾರ್ ಮಾಡ್ಬಿಟ್ಟು ಅಂತ ಹೇಳಿರ್ಕಣಜಿ. ಯಾಕಂದ್ರೆ ನಮ್ಮ ಅಪ್ಪ ಅಲ್ಲೇ ನಮ್ಮ ನಾದ್ನಿ ಊರಿಗೆ ಬೇರೆ ಹೋಗಿದಾರ ನೋಡು, ಅದಕ್ಕೆ ಬರಕ್ಕಾಗಲ್ವಂತೆ. ಇವತ್ತೇನೋ ಮೋಲ್ಡಿಂಗ್ ಅಂತೆ, ಅದಕ್ಕೆ ಬರಕ್ಕಾಗಲ್ ಕಣೆ, ನೀನೇ ನೋಡ್ಬಿಟ್ಟು ರಂಗಜ್ಜ ತಾವ್ ಕೋಳಿ ತರ್ಸ್ಬಿಟ್ಟು ಅದೇನ್ ಮಾಡ್ಬಿಡು, ನೀನೇ ಒಂದ್ ಸ್ವಲ್ಪ ಎಡೆ ಮಾಡ್ಬಿಡು, ಹೂವಿನಾರ ಎಲ್ಲ ತಗೊಂಬಂದ್ ಪೂಜೆ ಮಾಡ್ರಿ ಅಂತ ಹೇಳ್ತು. ಅದಕ್ಕೆ ನಾನು ರಂಗಜ್ಜ ಹುಡುಕ ಬಂದೆ ಕಣಜಿ. ನೋಡಿದ್ರೆ ರಂಗಜ್ಜನೇ ಇಲ್ಲ, ಇನ್ ಯಾವಾಗ ಬರುತ್ತೆ ಏನೋ ಯಾರಿಗ್ ಗೊತ್ತು, ನೋಡಂತ.
ಹೌದನ್ನು? ಹ್ಮ್, ಇರ್ಲಿ ಬಿಡಮ್ಮ, ನೋಡೋಣ. ನಿಮ್ಮ ಅಜ್ಜ ಬೇರೆ ಬಂದಿಲ್ಲ ಏನಿಲ್ಲ, ಬಾ ಕುತ್ಕೋ ಬಾ, ನೋಡೋಣ. ಬಂದಾಗ್ಲೇ ಬೇಕಾದ್ರೆ ಒಂದ್ ಗಳಿಗೆ ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಹೋಗ್ ಬರ್ತಾರೆ, ತಗೊಂಬರ್ತಾರೆ. ಬಾ ಕುತ್ಕೋ ಬಾ. ನೋಡಮ್ಮ, ನಿಮ್ಮ ಮಾವ ತೀರೋಗಲೆ ಐದು ವರ್ಷ ಆಯ್ತು, ಮಾತ್ರ ಇದೇ ಟೈಮಲ್ಲಿ ತೀರೋಗಿದ್ದು ನನಗೂ ನೆನಪೈತೆ. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ನಾನು ನಮ್ಮ ಅಪ್ಪಂಗೆ ಹೇಳ್ದೆ ಕಣ್ ಗೌರಜ್ಜಿ, ಆ ಇನ್ನೇನ್ ನೀವು ಇಲ್ಲ ಮಂತವ ಅತ್ತೆನೂ ಇಲ್ಲ, ಇನ್ನೊಂದ್ ದಿವಸ ಮಾಡಿದ್ರೆ ಆಗುತ್ತೆ, ಇನ್ನೊಂದ್ ಎರಡ್ ಮೂರ್ ದಿವಸ ಬಿಟ್ಟು ಬೇಕಾದ್ರೆ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಬಂದ್ ಎಡೆ ಮಾಡಿದ್ರೆ ಆಗುತ್ತೆ, ಬರ್ರಿ, ಇವಾಗ ಏನು ಬೇಡ, ನಾನು ಒಬ್ಳೇ ಇದ್ದೀನಿ, ನಂಗೆ ಮಾಡಕ್ಕಾಗಲ್ಲ, ನನಗೆ ಬರಲ್ಲ ಏನಿಲ್ಲ ಅಂತ ಹೇಳ್ದೆ ನಾನು. ಅದಕ್ಕೆ ನಮ್ಮ ಅಪ್ಪ ಇದ್ದಿದ್ದು, ಅದು ಡೇಟಿಗೆ ಸರಿ ಕರೆಕ್ಟಾಗಿ ಮಾಡ್ಬೇಕಣೆ, ನಿನಗೆ ಗೊತ್ತಾಗಲ್ಲ, ನೀನು ಮಾಡ್ಬಿಡು. ರಂಗದಿಂಗು ಹೋಗಕ್ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಡ್ ಬರಕ್ ಆಗ್ಲಿಲ್ಲ ಅಂದ್ರೆ ರಂಗಜ್ಜ ತಾವ್ ಕೊಟ್ಟು ಕಳ್ಸು, ರಂಗಜ್ಜ ತಗೊಂಬಂದ್ ಕೊಡುತ್ತೆ. ರಂಗಜ್ಜ ಗೌರಜ್ಜಿಗೂ ಕರ್ಕೊಂಡೋಗಿ ಅದೇನ್ ಎಡೆಗಿಡೆ ಮಾಡ್ಸತ್ಲಾಗಿ ಊಟ ಮಾಡ್ರಿ ಎಲ್ಲಾರು ಒಟ್ಟಿಗೆ ಕೂತ್ಕೊಂಡ್ ಅಂತ ಹೇಳ್ತು. ಅದಕ್ಕೆ ಬಂದೆ ಕಣ್ ಗೌರಜ್ಜಿ, ನೀವು ರಂಗಜ್ಜ ಹುಡ್ಕೊಂಡು ಮಾಡೋಣಂತೆ ಬಾರಮ್ಮ, ನಿಮ್ ರಂಗಜ್ಜ ಏನ್ ತಗೊಂಬಂದ್ ಕೊಡಲ್ಲ ಅನ್ನುತ್ತಾ, ಬಾ ಒಂದ್ಗಳಿಗೆ ಸುಧಾರಿಸ್ಕೊಂಡ ಮೇಲೆ ಹೋಗಿ ತಗೊಂಬಂದ್ ಕೊಡುತ್ತೆ ಅಂತ ಒತ್ತೇನಾಗಿಲ್ಲ ಬಾ. ಇನ್ಯಾರು ಇನ್ನೇ ನೆಂಟ್ರು ಬರಲ್ಲ ಏನಿಲ್ಲ, ನೀನೇ ಯಾಕೆ ತಲೆ ಕೆಡ್ಸ್ಕೊಂತೀಯ, ಕುತ್ಕೋ ಬಾ. ಇನ್ನೇನ್ ಕೆಲ್ಸ ಎಲ್ಲ ಆಗಿರ್ಬೇಕು, ನೀರ್ ಗೀರೆಲ್ಲ ಹಿಡ್ದೀಯಾ ಇನ್ನೇನು, ಅವಾಗ್ಲೇನೆ ನೀರ್ ಬಿಟ್ಟಿದ್ರಲ್ಲ, ಎಲ್ಲ ಕೆಲ್ಸ ಆಗೈತ್, ಕುತ್ಕೋ ಬಾ. ಇನ್ನೆನ್ನೆಲ್ಲ ಹೋಗ್ತೀಯ, ಎಲ್ಲ ಅಡ್ಕೆ ಹಾಕಣ್ತೀಯ ನಮ್ಮ ನೇತ್ರಮ್ಮ? ಕಣ್ ಗೌರಜ್ಜಿ, ನನ್ಗೆ ಯಾಕ ಅಲ್ಲಿ ನೋವು ಬರಂಗಾರೆ ಆಗ್ತೈತೆ, ಬೇಡ ಕಣ್ ಸುಮ್ನಿರು. ಹೇಳ ನೇತ್ರಮ್ಮ, ಬಂದ್ರು ನೋಡಿ ನಿಮ್ ರಂಗಜ್ಜ, ಆವಾಗ್ಲೇ ನಾನು ಕಾಯ್ಕೊಂಡ್ ಕುಂತಿದ್ದೆ, ನೋಡಮ್ಮ ಬಂದ್ರು. ಅಲ್ಲ ಕಣಜ್ಜ, ನಿನ್ಗೇನ್ ಮೈ ಮೇಲೆ ಪ್ರಜ್ಞೆ ಐತೆ ಇಲ್ಲ ನಿನ್ಗೆ? ಯಾಕೆ ಇಷ್ಟಂತ ತಡ ಮಾಡ್ಕೊಂಬಂದೆ? ಬೇಗ ಬರದಲ್ವೇನಜ್ಜ? ದಿನಾಲು ಎಷ್ಟಂತ ಬಡ್ಕಣ ನಾನು? ಶುಗರ್ ಬಿ ಪಿ ಇರೋರು ಬೇಗ ಬಂದ್ಬಿಟ್ಟು ಹೊಲ್ತಾವಿಂದ ಬೇಗ ಬಂದ್ಬಿಟ್ಟು ತಿಂಡಿ ತಿನ್ಕೊಂಡು ಮಾತ್ರ ನುಂಗ್ಬೇಕಂತ ಹೇಳಿದಾರೆ ಡಾಕ್ಟ್ರು ಅಂತ ಹೇಳ್ತಿದ್ದೀನಿ. ನಿನ್ಗೆ ಇಷ್ಟ ಬಂದಿಗೆ ನಿನ್ಗೆ ಇಷ್ಟ ಬಂದಂಗೆ ಮಾಡ್ತೀಯಲ್ಲ ನೀನು, ನಿನ್ಗೆ ಇನ್ನೇ ಎಷ್ಟಂತ ಹೇಳೋದ್ ನಾವು? ನಿನ್ಗೂ ಹೇಳಿ ಹೇಳಿ ನಮಗೂ ಸಾಕಾಗ್ಬಿಟ್ಟೈತತ್ಲಾಗಿ. ಹಾ ಹಿಂಗೆ ಮಾಡ್ಕೊಂಡ್ ಮಾಡ್ಕೊಂಡು ತಿರ್ಗಾ ಕಾಯಿಲೆ ಬಿದ್ಬಿಡೋದು ಒಂದೇ ಸಲ, ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗ್ಬಿಟ್ಟು ಮನೆಯವ್ರಿಗೆಲ್ಲ ಅಯ್ಯ ಅನ್ಸೋದು. ಇನ್ನು ನಿನ್ಗೆ ಇನ್ನು ಮನೆಯವ್ರಿಗೆಲ್ಲ ಇನ್ನು ಎಷ್ಟ ಅಯ್ಯೋ ಅನ್ಸ್ಬೇಕು ಅನ್ಕೊಂಡಿದೀವಿ ಏನೋ ಅತ್ಲಾಗಿ. ಆ ಭಗವಂತಂಗೆ ಗೊತ್ತು ಹೋಗತ್ಲಾಗಿ. ನಾವು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೀವಿ ಅತ್ಲಾಗಿ ನಿನ್ಗೆ.
ಅಯ್ಯ ಅಯ್ಯ, ಅದ್ಯಾಕೆ ಹಿಂಗ್ ಬಡ್ಕಣ್ತಿದೀಯೋ? ಸುಮ್ನಿರೆ ಒಂದ್ ರೇಟು. ಇವಾಗಿನ ಹೊಲ್ತಾವಿಂದ ಬಿಸ್ಲಲ್ಲಿ ನಡ್ಕೊಂಬಂದು ನಾನು ಸುಸ್ತಾಗಿದ್ದೀನಿ, ಒಂದ್ ಕಪ್ ನೀರಾರ ಕುಡಿಯೋಣ, ಒಂದ್ ಗಳಿಗೆ ಸುಧಾರಿಸ್ಕೊಳ್ಳಿ, ಆಮೇಲೆ ಮಾತಾಡ್ಸೋಣ ಅನ್ನಂಗಿಲ್ಲ. ಅಯ್ಯ ಅಯ್ಯ, ಏನ್ ಟೇಪ್ ರಿಕಾರ್ಡ್ ಟೇಪ್ ರಿಕಾರ್ಡ್ ಬಡ್ಕಣಂಗ್ ಬಡ್ಕಣ್ತೀಯಮ್ಮ ನೀನಂತೂ, ಒಂದ್ ಗಳಿಗೆ ಸಮಾಧಾನನೇ ಅನ್ನಂಗಿಲ್ಲ. ಆ
ಸುಮ್ನಿರ್ ಗೌರಾಜಿ, ಅದ್ ಯಾಕೆ ಹಿಂಗ್ ಬೈತಿದ್ದೆ ರಂಗಜ್ಜಂಗೆ? ಇವಾಗಿನ ಹೊಲ್ತಾವಿಂದ ಬಿಸ್ಲಲ್ಲಿ ನಡ್ಕೊಂಬಂದ್ ಸುಸ್ತಾಕೋಯ್ತೆ, ನೀನ್ ನೋಡಿದ್ರೆ ಹಿಂಗ್ ಬೈದ್ರೆ ಸರಿ ಆಗುತ್ತಾ? ಸುಮ್ನಿರ್, ಒಂದ್ ರೇಟ್ ಸುಧಾರಿಸ್ಕೊಳ್ಳಿ, ಆಮೇಲೆ ಅದೇನ್ ಹೇಳುವಂತೆ ನೀನು. ಆ ಬರ್ತಾ ಬರ್ತಾನೆ ನೀನ್ ಶುರು ಹಚ್ಕೊಂತೀಯಮ್ಮ ನೀನಂತೂ. ಕಣೆ ನೇತ್ರಮ್ಮ, ನೀನು ಗೊತ್ತಾಗಲ್ಲ. ಈ ಅಜ್ಜಗ್ ಮೊನ್ನೆ ಏನು ಹಾಸ್ಪಿಟ್ಲ್ಗೆ ಹೋಗಿದ್ದು, ಡಾಕ್ಟರ್ ಹೇಳ್ ಕಳ್ಸಿದಾರೆ, ಬಿ ಪಿ ಒಂಚೂರು ಜಾಸ್ತಿ ಐತೆ, ಟೈಮ್ ಸರಿಯಾಗಿ ಬಿ ಪಿ ಮಾತ್ರೆ ನುಂಗ್ಬೇಕು, ಉಪ್ಪಿನಂಶ ಅವೆಲ್ಲ ತಿನ್ಬಾರ್ದು, ಜಾಸ್ತಿ ಜಾಸ್ತಿ ಬಿಸಿಲಲ್ಲೆಲ್ಲ ಓಡಾಡಬಾರ್ದು ಅಂತ ಹೇಳ್ ಕಳ್ಸಿದಾರೆ. ಆದ್ರೂ ನೀವು ಅಜ್ಜ ಇವ್ರು ಇಷ್ಟ ಬಂದಂಗ್ ಮಾಡ್ತಾರಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರ ಮಣಿ ಹೊಣೆ ಆಗ್ತಾರೆ? ಆ ದೇವ್ರಂತ ಮಗ ಸೊಸೆ ಸಿಕ್ಕಿದಾರಂತ ಹೆಂಗ ನಾವು ಪುಣ್ಯಕ್ಕೆ ಹೆಂಗ ನೆಮ್ಮದಿ ಆಗಿದೀವಿ, ಏನಾದ್ರೂ ಆದ್ರೆ ಯಾರ ಮಣಿ ಹೊಣೆ ಆಗ್ತಾರೆ? ನೀನೇ ಹೇಳಮ್ಮ ಒಂಚೂರು, ನೀನೇ ಒಂಚೂರು ತಿಳಿ ಹೇಳು, ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗಿ.
ಹ್ಞೂ ಕಣ್ರಂಗಜ್ಜ, ಗೌರಜ್ಜಿ ಹೇಳ್ತಿರೋದು ನಿಜ ಐತೆ. ನಾನು ವಯಸ್ಸಲ್ಲಿ ಚಿಕ್ಕಳಾದ್ರೂ ಒಂದ್ ಮಾತು ಹೇಳ್ತೀನಿ ನೋಡಿ, ಬೇಜಾರ್ ಮಾಡ್ಕೋಬೇಡ. ನೀನ್ ಶುಗರ್ ಬಿ ಪಿ ಇರೋರು, ಕಾಯಿಲೆ ಇರೋರು ಬೇಗ ಬಂದ್ಬಿಟ್ಟು ಒಂಚೂರು ತಿಂಡಿ ತಿನ್ಕೊಂಡು ಮಾತ್ರೆ ಗೀತ್ರೆ ನುಂಗ್ಬೇಕಣ್ರಂಗಜ್ಜು. ಮೊದ್ಲಂದ್ರೆ ನಿಮ್ಗೆ ವಯಸ್ಸಿತ್ತು, ಏನಾದ್ರೂ ಒಂದ್ ಹೊತ್ತು ತಿಂಡಿ ತಿಂದಲೇ ಇದ್ದಿದ್ರು ಹೆಂಗ ನಡೀತಿತ್ತು. ಇವಾಗ ಹಂಗ ಆಗುತ್ತಾ? ಆ ಕಾಯಿಲೆ ಪಾಯಿಲೆ ಇರೋರು ಒಂದ್ ಸ್ವಲ್ಪ ಬೇಗ ಬರ್ಬೇಕು. ಹೆಚ್ಚು ಕಮ್ಮಿ ಏನಾರು ಆದ್ರೆ ಯಾರು ಹೊಣೆ ಆಗ್ತಾರೆ ಹೇಳು? ಆ ಬಿಸ್ಲಲ್ಲಿ ಹಂಗ್ ಒಂದ್ ನಿಂತಿರ್ತೀಯ, ಒಬ್ನೇ ಕೆಲಸ ಮಾಡ್ತಿರ್ತೀಯ, ಹೊಲತ್ತಾವ, ಹಿಂದೆ ಮುಂದೆ ಯಾರು ಇರಲ್ಲ, ಅಗ್ಲು ಬಗ್ಲುನು ಯಾರು ಇರಲ್ಲ. ತಲೆಗಿಲೆ ಸುತ್ತ ಏನಾರು ಬಿದ್ರೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಆಗ್ತಾರೆ ಹೇಳು? ಆ ಅದಕ್ಕೆ ಆ ಗೌರಜ್ಜಿ ಹಂಗ ಅಳ್ತಿರೋದು. ಆ, ನೀನು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅವಜ್ಜಿ ಕಷ್ಟನೂ. ಸುಮ್ನೆ ನೀನ್ ಹೆಂಗ್ ಬೇಕಂಗ್ ಮಾತಾಡೋದಲ್ಲ.
ಇಲ್ಲ ಹಂಗಲ್ ಕಣೆ ನೇತ್ರಮ್ಮ, ನಾನು ಬೇಗ ಬರೋದಂತಾನೆ ಹೋಗಿದ್ದೆ ಕಣಮ್ಮ. ಒತ್ತಿ ಮುಂಚೆನೇನು ಹೋಗಿದ್ದೆ. ಏನಂದ್ರೆ ಅವರೇ ಗಿಡಕ್ಕೆ ಔಷಧಿ ಹೊಡಿತಿದ್ದೆ, ಆ ಹೂವು ಎಲ್ಲ ಉದುರ್ತಿದ್ವು. ಇನ್ನೇನು ಮಾಡೋದಂತ ಔಷಧಿ ಎಲ್ಲ ಹೊಡಿತಿದ್ದೆ. ನೋಡಿದ್ರೆ ನಾನು ಬಿನ್ಗೆಲ್ ನೀರೇ ಇಟ್ಕೊಂಡಿಲ್ಲ ಕಣಮ್ಮ. ಕರೆಂಟ್ ಐತಲ್ಲ ಇನ್ನೇನು ಅನ್ಕೊಂಡು ಔಷಧಿ ಹೊಡಿತಾ ನಿಂತ್ಕೊಂಡ್ಬಿಟ್ಟೆ. ಇನ್ನೊಂದು ಕ್ಯಾನ್ ಕಲಸ್ಕೊಳೋಣಂತ ನೋಡಿದ್ರೆ ಕರೆಂಟ್ ಹೋಗ್ಬಿಟ್ಟೈತೆ. ನೀರು ಬೇರೆ ಇರಿಲ್ಲ ಏನಿಲ್ಲ. ತಿರ್ಗಾ ಆಗಾಗ್ಲ ಯಾರು ಊರ್ತಾ ಬಂದ್ಬಿಟ್ಟು ನೀರು ತುಂಬ್ಕೊಂಡು ಹೋಗೋರಂತ ನಾನೇನು ಮಾಡ್ಬಿಟ್ಟೆ, ಕರೆಂಟ್ ಬರೋವರೆಗೂ ಕಾಯ್ಕೊಂಡು ಕೂತ್ಕೊಂಡ್ಬಿಟ್ಟೆ. ಅದಕ್ಕೆ ಒಂಚೂರು ಒತ್ತಾಯ್ತಮ್ಮ. ಅದಕ್ಕೆ ನೋಡಮ್ಮ ನಿಮ್ಮ ಅಜ್ಜಿ ಹೆಂಗ್ ಆಡ್ತಿರೋದು, ಹಾ ಹಿಂಗೆ ಆಡಿದ್ರೆ ಸರಿ ಆಗುತ್ತಾ? ಹಾ ನೋಡಲ್ಲ ಆಡ್ತಿರೋದು ನೋಡವಳು. ಸುಮ್ನಿರೇ ಸಾಕು, ಸುಮ್ನಿರಿನ್ ಸಾಕು, ಆಹಾ ಹಿಂಗೆ ಒತ್ತು ಮಾಡಲ್ಲ ಸುಮ್ನಿರಮ್ಮ ಇನ್ನು ನಾಳೆಯಿಂದ. ನೀನ್ ಯಾಕಮ್ಮ ನೇತ್ರಮ್ಮ ಕಾಯ್ಕೊಂಡು ಕೂತ್ಕೊಂಡಿದ್ಯಾ ಅಂತೆ? ನಿಮ್ಮ ಅಜ್ಜಿ ಹೇಳ್ತಿದ್ದಾರೆ ಇಷ್ಟೊತ್ತರೆಗೂ ಕಾಯ್ಕೊಂಡಿದ್ದೆ ನೋಡಮ್ಮ, ನಿಮ್ಮ ಅಜ್ಜ ಬಂತು ಅಂತ ಬೇರೆ ಹೇಳ್ತಿದ್ಲು. ಯಾಕೆ ನನಗೆ ಯಾಕಮ್ಮ ಕಾಯ್ಕೊಂಡಿದ್ಯಾ? ಯಾಕೆ ಏನಾಯ್ತು? ಹಾ
ಏನಿಲ್ ಕಣ್ರಂಗಜ್ಜು, ಮತ್ತೆ ನಮ್ಮ ಮಾವನವ್ರದ್ದು ಇವತ್ತೇನೋ ವರ್ಷದಡೆ ಅಂತೆ, ಅಲ್ಲೇ ಐದು ವರ್ಷ ಏನೋ ಆಯ್ತಂತೆ. ಆ ನಮ್ಮ ಅತ್ತೆ ಮತ್ತೆ ನಮ್ಮ ಅಪ್ಪ ಬೇರೆ ನಮ್ಮ ನಾದ್ನಿ ಊರಿಗೆ ಹೋಗಿದ್ದಾರೆ, ಮಂತ ಬೇರೆ ಇಲ್ಲ. ಅದಕ್ಕೆ ಫೋನ್ ಮಾಡ್ಬಿಟ್ಟು ಕೋಳಿ ತಗೊಂಬಂದ್ಬಿಟ್ಟು ಎಡೆ ಮಾಡಿ ಪೂಜೆ ಮಾಡ್ರಿ ಒಂದ್ ಸ್ವಲ್ಪ ಅಂತ ಹೇಳಿರು. ಆ ಮತ್ತೆ ನಾನ್ ನೋಡಿದ್ರೆ ಇನ್ನೇನ್ ಕೋಳಿ ಅಂಗಡಿ ತಾವು ಎಲ್ಲೂ ಹೋಗಲ್ಲ, ನನಗೆ ಗೊತ್ತು ಆಗಲ್ಲ. ಅದಕ್ಕೆ ನಮ್ಮ ಅಪ್ಪ ಇದ್ದಿದ್ದು ರಂಗಜ್ಜ ತಾವು ದುಡ್ಡು ಕೊಟ್ಟು ಕಳ್ಸು, ತಗೊಂಬಂದ್ ಕೊಡುತ್ತೆ ಅಂತ ಹೇಳಿರು. ಅದಕ್ಕೆ ನಿನಗೆ ಹುಡ್ಕೊಂಬಂದೆ, ನೀನ್ ಬೇರೆ ಮಂತ ಬೇರೆ ಇರಿಲ್ಲ ನೋಡು. ಅದಕ್ಕೆ ಇನ್ನೇನ್ ಮಾಡೋಣಂತ ನೀನ್ ಬರೋವರೆಗೂ ಕಾಯ್ಕೊಂಡ್ ಕೂತ್ಕೊಂಡೆ ಕಣ್ರಂಗಜ್ಜ.
ಹೌದೇನಮ್ಮ, ಅಲ್ಲೇ ರಾಮಣ್ಣ ತೀರೋಗಿ ಐದು ವರ್ಷ ಆಯ್ತಾ? ಅಯ್ಯೋ ಗೊತ್ತೇ ಆಗಲ್ ಕಣ್ ನೋಡಮ್ಮ, ದಿನ ಹೋಗೋದ್ ಗೊತ್ತೇ ಆಗಲ್ಲೋ. ಮಾತ್ರ ಇದೇ ಟೈಮಲ್ಲಿ ತೀರೋಗಿದ್ದು. ಏನು ಮಾಡ್ತೀಯ, ಹಣೆ ಬರೋಕೆ ಏನು ಮಾಡೋಕ್ಕಾಗಲ್ಲ. ಯಾವಾಗಲೂ ಪಾಪ ನಮ್ಮ ಜೊತೆನೇ ಇರೋನು, ಹೊಲ್ತಾವ ತೋಟತ್ತಾವ. ನಾನು ನಮ್ಮ ಶಂಕರಜ್ಜ ಈ ರಾಮಜ್ಜ ಎಲ್ಲ ಒಂದೇ ಜೊತೆ ಕಣಮ್ಮ. ಏನು ಮಾಡ್ತೀಯ ಬಿಡು, ಇರ್ಲಿ. ಹೊಟ್ಟೆ ಉರಿಯುತ್ತೆ ನೆನ್ಸ್ಕೊಂಡ್ರೆ ಹೊಟ್ಟೆ ಹಂಗೇನೆ ಇದಾಗಂಗೆ ಆಗ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ ಬಿಡು, ತಂದು ಕೊಡ್ತೀನಿ. ಒಂಚೂರು ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಸುಧಾರಿಸ್ಕೊಂಡು ಮಾತ್ರೆ ಗೀತ್ರೆ ನುಂಗಿ ತಂದು ಕೊಡ್ತೀನಿ ಹೋಗಮ್ಮ. ನೀನೇನು ಬೇಜಾರು ಮಾಡ್ಕೊಬೇಡ, ಹೋಗು, ನಾನು ತಗೊಂಬಂದು ಕೊಡ್ತೀನಿ. ಅದೇನು ಮಾಡುವಂತೆ ಹೋಗು. ಕಣ್ ನಡಿ, ಏಯ್ ಅದೆಷ್ಟೊತ್ತು ಕುತ್ಕೊಳ್ತೀಯ, ನಡಿ ತಿಂಡಿ ಹಾಕ್ ನಡಿ, ತಿಂಡಿ ತಿನ್ಬೇಕು ನಡಿ, ಒತ್ತಾಯ್ತು. ಮಕ ಅಲ್ಲೇ ತೊಳ್ಕೊಂಬಂದೆ ನಾನು, ಬೋರಿನ ನೀರಲ್ಲೇ ತೊಳ್ಕೊಂಬಂದೆ, ನಡಿ ತಿಂಡಿ ಹಾಕ್ ನಡಿ.
ಸರಿ ಕಣ್ರಂಗಜ್ಜ, ಆಯ್ತು. ನಾನು ಆಮೇಲಿಂದ ಬಂದ್ಬಿಟ್ಟು ಹಂಗಾರೆ ದುಡ್ಡು ಕೊಡ್ತೀನಿ, ಹೋಗಿ ತಗೊಂಬ ರಂಗಜ್ಜ. ಹಂಗೆ ಬೈಲರ್ ಕೋಳಿ ತಗೊಂಬ, ಪಾರಂ ಕೋಳಿ ತಿನ್ನಲ್ಲ, ಯಾರು ತಿನ್ನಲ್ಲ ಏನಿಲ್ಲ. ಇನ್ನೇನು ನಾನು ಪಾಪ, ಇನ್ನೇ ನೀನು ಅಜ್ಜಿ ನಾವಿನಿಂದ ತಿನ್ನೋರು ಇನ್ಯಾರು ಇಲ್ಲ, ತಿನ್ನೋರು ಇನ್ನೇನು? ಆ ನೋಡಿ ಬೈಲರ್ ಕೋಳಿ ತಗೊಂಬರ ರಂಗಜ್ಜ.
ಸರಿ ಕಣ, ಆಯ್ತು ಹೋಗಮ್ಮ. ದುಡ್ಡು ಇನ್ನೇನ್ ಕೊಡ್ತೀಯಾ? ಆಮೇಲೆ ತಗೊಂಡ್ ಬಂದಾದ್ಮೇಲೆ ಬೇಕಾದ್ರೆ ಕೊಡುವಂತೆ. ಹೋಗ್, ನಂತ ದುಡ್ಡು ಐತೆ, ನಾನು ತಗೊಂಬರ್ತೀನಿ. ಆಮೇಲೆ ಅದೇ ಇನ್ನೇನಾದ್ರು ತಗೊಂಬರ್ಬೇಕಿತ್ತೇನಮ್ಮ? ಅಷ್ಟೇನಾ? ಇನ್ನೇನಾರು ತಗೊಂಬೇಕಿತ್ತ? ಅದ್ರ ಜೊತೆ ಹೂವಿನಾರ ಏನಾದ್ರು ತಗೊಂಬರ್ಬೇಕಾ ಏನು?
ಹ್ಞೂ ರಂಗಜ್ಜ, ಹೂವಿನಾರ ಬೇಕಿತ್ತು. ಹಂಗೆ ಸೌತೆಕಾಯಿ, ಈರುಳ್ಳಿ ಖಾಲಿ ಆಗಿತ್ತು, ಈರುಳ್ಳಿ ಒಂದ್ ಸ್ವಲ್ಪ ನಿಂಬೆಹಣ್ಣು ಇಷ್ಟು ತಗೊಂಬಾರ ರಂಗಜ್ಜ. ಆಮೇಲೆ ಬೇಕಾದ್ರೆ ಅದೇ ನಾನು ದುಡ್ಡು ಕೊಡ್ತೀನಿ ನೋಡ್ಬಿಟ್ಟು, ಸರಿನಾ?
ಸರಿ ಕಣ, ಆಯ್ತು ಹೋಗಮ್ಮ. ಅದೆಷ್ಟು ಸಲ ಹೇಳ್ತೀಯ, ನಾನು ತಗೊಂಬಂದ್ ಕೊಡ್ತೀನಿ ಹೋಗು. ನೀನೇನ್ ತಲೆ ಕೆಡಿಸ್ಕೋಬೇಡ. ದುಡ್ಡು ಆಮೇಲೆ ಬೇಕಾದ್ರೆ ಕೊಡುವಂತೆ ಹೋಗ್, ನಾನು ತಗೊಂಬಂದ್ ಕೊಡ್ತೀನಿ.
ಸರಿ ಕಣಜ್ಜ, ಆಯ್ತು ಹೋಗ್ ತಿಂಡಿ ತಿನ್ನು ಮೊದ್ಲು, ಆಮೇಲೆ ಬೇಕಾದ್ರೆ ತಗೊಂಬರುವಂತೆ. ಅಂತ ಅರ್ಜೆಂಟ್ ಏನಿಲ್ಲ, ನಿನ್ಗೆ ಹೇಳೋದೊಂದ್ ಮಾತು ಹೇಳೋಗನಂತ ಬಂದೆ, ಆಮೇಲೆ ಬೇಕಾದ್ರೆ ತಗೊಂಬಂದ್ ಕೊಡುವಂತೆ ರಂಗಜ್ಜ. ಇವಾಗ ತಿಂಡಿ ತಿಂದು ಒಂದ್ ಗಳಿಗೆ ಸುಧಾರ್ಸ್ಕೊ ಹೋಗಜ್ಜ, ಇವಾಗಿನ್ನು ಬಿಸಿಲಿಂದ ಸುಸ್ತಾಗಿ ಬಂದಿದ್ಯಾ. ಅವರಜ್ಜಿ, ಆಮೇಯಿಂದ ಅಜ್ಜ ಕೋಳಿ ತಗೊಂಬರಕ್ ಹೋಗೋದ್ ನೋಡು ರಂಗಜ್ಜ, ಅವಾಗ ನೀನ್ ಮಂತ ಬಾರಜ್ಜಿ, ನಾನು ಒಬ್ಳೆ ಬೇರೆ ಇದ್ದೀನಿ, ನನ್ಗೆ ಒಬ್ಳಿಗೆ ಬೇಜಾರಾಗ್ತಿರುತ್ತೆ. ಹಾ ಸರೋಜಮ್ಮ ಇನ್ನೇನ್ ಇಲ್ಲಿ ಕೆಲಸ ಮಾಡ್ಕೊಳ್ತಾಳೆ, ನೀನ್ ಮಂತ ಬಾರಜ್ಜಿ, ನನಗೇನು ಅದು ಕೋಳಿದು ಎಡೆ ಮಾಡೋದವೆಲ್ಲ ಏನು ಗೊತ್ತಾಗಲ್ಲ ಏನಿಲ್ಲ, ಬಾಲ್ ಮಂತಾವಳೆ ನೀನು, ಸರಿನಾ? ಕಣ ಆಯ್ತು ಹೋಗ್ಬಾರಮ್ಮ. ಅದೇನೋ ಕೆಲ್ಸ ಗಿಲ್ಸ ಏನೋ ಮಾಡ್ಕೋಬೇಕಂತಿದ್ಯಾ, ನೆಲ ಗಿಲ ತೊಳೆದು ಅದೇನು ಮಾಡ್ಕೊಳ್ತಿರು, ಬರ್ತೀನಿ ನಾನು ಮಧ್ಯಾಹ್ನದ ಮೇಲೆ ಬರ್ತೀನಿ, ಇನ್ನೇನ್ ಕೆಲಸ ಇಲ್ಲ ಏನಿಲ್ಲ, ಬರ್ತೀನಿ ನಡಿ.
ಇಲ್ಲ, ಇನ್ನು ಕೂತ್ಕೊಂಡು ಏನ್ ಮಾಡ್ತಿದ್ಯಾ? ನಡಿ ಇನ್ನು. ತಿಂಡಿ ಏನ್ ಮಾಡಿದಿರೇ? ನಡಿ, ತಿಂಡಿ ಹಾಕ್ ನಡಿ ಬೇಗ.
ಯಾ ಯಾ ಅದ್ ಯಾಕೆ ಹಿಂಗಾಡ್ತೀಯ, ನಡಿಯಜ ಒಳಗಡೆ, ಆಚೆ ಕಡೆ ನಿನ್ಕಂಡ್ ಮಾತಾಡ್ಕೊಂಡು ನಿನ್ಕೊಂಡ್ಬಿಟ್ಟು ತಿಂಡಿ ಹಾಕ್ರಿ ತಿಂಡಿ ಹಾಕ್ರಿ ಅಂದ್ರೆ ನಡಿ ಒಳಗಡೆ. ಅವ್ರಿಗೆ ಪಲಾವೇನೋ ಮಾಡಿದಾಳೆ, ತಿನ್ನುವಂತೆ ನಡಿ, ಬಹಳ ಚೆನ್ನಾಗೈತೆ.
ಆ, ಒಳಗಡೆ ಇನ್ನೇನ್ ತಿನ್ನೋದೆ? ಚಳಿ ಹಂಗ್ ಬೇರೆ ಆಗ್ತೈತೆ. ಇಲ್ಲೇ ಕಟ್ಟೆ ಮೇಲೆ ಕೂತ್ಕೊಂಡು ತಿಂತೀನಿ. ಸರೋಜಮ್ಮನ್ ಕೂಗು, ಇಲ್ಲೇ ಹಾಕೊಂಬರ್ಲಿ ಅತ್ಲಾಗಿ. ನೀರುನು ಹಂಗೆ ತಿಂಡಿ ಹಾಕೊಂಬರ್ಲಿ ಅತ್ಲಾಗಿ, ಇಲ್ಲೇ ತಿಂತೀನಿ.
ಅಮಣಿ, ಸರೋಜಮ್ಮ ಸರೋಜಮ್ಮ, ನಿಮ್ಮ ಮಾಮ್ ಬಂದೈತೆ, ತಿಂಡಿ ಹಾಕೊಂಬಾರಮ್ಮ. ಹ್ಞೂ ಹ್ಞೂ ಸರಿ ಅತ್ತೆ, ಹಾಕೊಂಬರ್ತೀನಿ ತಡೀರಿ.
ಏನಿದು ಅಂಗಡಿ ತವ ಬಾಕ್ಲೆಲ್ಲ ತೆಗ್ದಾರೆ, ಇದಾರ ಇಲ್ವೋ ಇವ್ ಜಯಣ್ಣ? ಎತ್ಲಾಗ ಹೋದ್ನೋ ಏನಪ್ಪ ಈ ಹುಡ್ಗ? ಪಾಪಲೇ ಜಯಣ್ಣ, ಇದೇನೋ ಅಂಗಡಿ ತವ? ಹುಡ್ಗ ಅಂಗಡಿ ಬಾಕ್ಲು ತೆಗೆದು ಎತ್ಲಾಗ ಹೋದ್ನೋ ಏನಪ್ಪ? ಇವನ್ ಬರೋವರೆಗೆ ಇವು ಕಾಯ್ಕೊಂಡ್ ಕೂತ್ಕೋಬೇಕು.